ಆ ಶಿವನ ಮಹಿಮೆಯನ್ನ ಕೊಂಡಾಡ್ಲಿಕ್ಕಾಗೋದಿಲ್ಲ. ಒಬ್ಬ ಸುಭಾಷಿತಕಾರ ಶಿವನ ಬಗ್ಗೆ ವರ್ಣನೆ ಮಾಡ್ತಾ ಮಾಡ್ತಾ ಹೇಳ್ತಾನೆ, ಅಸಿತಗಿರಿ ಸಮಂ ಶಾತ್ ಕಜ್ಜಲಂ ಸಿಂಧು ಪಾತ್ರೆ ಸುರತರುವರ ಶಾಖಾ ಲೇಖನಿ ಪತ್ರಮೂರ್ವಿ ಲಿಖತಿ ಯದಿ ಗೃಹೀತ್ವಾ ಶಾರದಾ ಸರ್ವಕಾಲಂ ತದಪಿ ತವ ಗುಣಾನಾಮೀಶ ಪಾರಂ ನ ಯಾತಿ. ಶಿವನ ಮಹಿಮೆಯನ್ನ ಬರಿಬೇಕು ಅಂತ ಕೂತ್ಕೊಂಡ್ರು. ಹಿಮಾಲಯ ಪರ್ವತ ಏನಿದೆ ಅದೇ ಮಸಿ ಆಯ್ತು, ಸಮುದ್ರ ಅದೇ ಇಂಕ್ ಪಾಟ್ ಆಯ್ತು, ಅದು ಮಸಿ ಪಾತ್ರೆ ಆಯ್ತು. ಇನ್ನು ಲೆಕ್ಕಣಿಕೆ ಸುರತರುವರ ಶಾಖಾ ಲೇಖನಿ, ಕಲ್ಪತರು, ಕಲ್ಪವೃಕ್ಷ ಏನಿದೆ ಆ ಕಲ್ಪವೃಕ್ಷದ ಒಂದು ಟೊಂಗೆ ಲೆಕ್ಕಣಿಕೆ ಆಯ್ತು. ಮಸಿ ಇದೆ, ಮಸಿ ಪಾತ್ರೆ ಇದೆ, ಲೆಕ್ಕಣಿಕೆ ಇದೆ. ಇನ್ನೇನ್ ಬೇಕು ಬರೀಲಿಕ್ಕೆ? ಹಾಳೆ. ಪತ್ರಮೂರ್ವಿ, ಈ ಭೂಮಿನೇ ಹಾಳೆ ಆಯ್ತಂತೆ, ಈ ಭೂಮಿನೇ ಹಾಳೆ ಆಯ್ತು. ಸಾಕ್ಷಾತ್ ಸರಸ್ವತಿಯೇ ಬರೀಲಿಕ್ಕೆ ಕೂತ್ಕೊಂಡು ಇಡೀ ಭೂಮಿಯನ್ನ ಹಾಳೆಯನ್ನಾಗಿಸಿಕೊಂಡು, ಹಿಮಾಲಯ ಪರ್ವತವನ್ನ ಮಸಿಯನ್ನಾಗಿಸಿಕೊಂಡು, ಸಪ್ತ ಸಮುದ್ರಗಳನ್ನ ಮಸಿ ಪಾತ್ರೆಯನ್ನಾಗಿಸಿಕೊಂಡು, ಕಲ್ಪತರುವಿನ ಟೊಂಗೆಗಳನ್ನ ಕೊಂಬೆಗಳನ್ನ ಲೆಕ್ಕಣಿಕೆಯನ್ನಾಗಿಸಿಕೊಂಡು ಸ್ವತಃ ಶಾರದೆ, ಸಾಕ್ಷಾತ್ ಶಾರದೆ ಸರಸ್ವತಿ ಮಾತೆ ಶಿವನ ಮಹಿಮೆಯನ್ನ ಬರಿಬೇಕು ಅಂತ ಕೂತ್ಕೊಂಡ್ಲಂತೆ. ಆದ್ರೂ ಆಗ್ಲಿಲ್ಲ. ಅಷ್ಟು ಶಿವನ ಮಹಿಮೆ ವರ್ಣನಾತೀತ. ಆದ್ದರಿಂದಲೇ ಶಿವನನ್ನ ವರ್ಣನಾತೀತ, ವರ್ಣನೆಗೆ ಸಿಲೋ ಸಿಲುಕೋದಿಲ್ಲ, beyond the reach of words ಅಂತ ಕರೀತಾರೆ ಶಿವನನ್ನು. ಬಸವಣ್ಣನವರು ಕೂಡ ಶಿವನನ್ನು ವರ್ಣಿಸ್ಬೇಕು ಅಂತ ಹೊರಟ್ರಂತೆ. ಹೇಳಿದ್ರು, ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ. ಹ್ಮ್ ಇಷ್ಟೆಲ್ಲ ಹೇಳಿಬಿಟ್ಟು ಕೊನೆಗೆ, ಇಲ್ಲಪ್ಪ ಹೇಳಕ್ಕಾಗಂಗಿಲ್ಲ ನನಗೂ, ನೀನು ಅಗಮ್ಯ, ನಿನ್ನತ್ರ ಗಮ್ಯ ಗಮನಿ ಗಮನಿಸ್ ಗಮಿಸೋದು, ನಿನ್ನತ್ರ ನಡೆಯೋದು ತುಂಬಾ ಕಷ್ಟ, ನೀನು ಅಗೋಚರನಾಗಿದೀಯಾ ಅಂತ ಅವರು ಕೂಡ ಶಿವನ ಮಹಿಮೆಯನ್ನು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನ ಒಪ್ಕೊಂಡ್ರು. ಈ ರೀತಿಯಾಗಿ ಅಪಾರವಾದಂಥ ಮಹಿಮೆ ಇರ್ತಕ್ಕಂಥ ಶಿವ ಆತ ನಮ್ಮೆಲ್ಲರ ಇಷ್ಟಾರ್ಥವನ್ನ ಈಡೇರಿಸೋದಕ್ಕೆ ಸತಾ ಸದ ಸತತ ಕಂಕಣಬದ್ಧನಾಗಿ ನಿಂತ್ಕೊಂಡಿರ್ತಾನೆ ಅನ್ನೋದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡಿದ್ದರಿಂದ ನಾವೆಲ್ಲರೂ ಕೂಡ ಶಿವಭಕ್ತರಾಗಿ ಆತನನ್ನ ಕೊಂಡಾಡ್ತಾ ಇರ್ತೀವಿ.